ಅಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಕಾಮ್ರೇಡ್ ಎಸ್ ಎಂ ಶಫೀ ಸಾಹೇಬರು, ಪ್ರಧಾನ ಕಾರ್ಯದರ್ಶಿಗಳು, ಸಿಐಟಿಯು ಬಂಡಿಗಾಲಿ ಅಭ್ಯರ್ಥಿಗಳಿರ್ತಾರೆ. ಇವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು.
ಆತ್ಮೀಯ ಕಾರ್ಮಿಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಿಐಟಿಯು ತಂಡದ ಚಕ್ರ ಗುರುತಿನ ಬಹಿರಂಗ ಸಭೆ. ಈ ಸಭೆಯಲ್ಲಿ ಆಗಮಿಸಿದಂಥ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಕೆ ಮಹಾಂತೇಶ್ ಅವರೇ, ನಿಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ 1976 ನಂತರ ಕಾಮ್ರೇಡ್ ಪೈ ಅವರು ಈ ಸಂಘವನ್ನು ಕಟ್ಟಿದರು. ಕಾಮ್ರೇಡ್ ಮುಗ್ರ ಅಲ್ಲಿ ಒಂದು ಬೋನಸ್ ಸಲುವಾಗಿ ನಾವು ಒಂದು ಸ್ಟ್ರೈಕ್ ಮಾಡಿದ್ದೀವಿ 1976 ಫೆಬ್ರವರಿಯಲ್ಲಿ. ಆ ಬೋನಸ್ ಕಾರಣಕ್ಕೆ ಎಮರ್ಜೆನ್ಸಿ ಇತ್ತು. ನಾವು ಇಂದಿರಾ ಗಾಂಧಿ ಫೋಟೋವನ್ನು ತಗೊಂಡು ರಾಯಚೂರುವರೆಗೆ ನಡ್ಕಂತ ಹೋದ್ವಿ ನಾವು. ಅದಾದ ನಂತರ ಮತ್ತೆ ಪುನಃ ಇಲ್ಲಿ ಸಂಘಟನೆ ಪೈ ಅವರು ಬಂದು ಒಂದು ಸಂಘ ರಿಜಿಸ್ಟರ್ ಆದ ನಂತರ ಈ ನಮ್ಮ ಟೋಟಲ್ ಹಕ್ಕುಗಳನ್ನು ಕೇಳೋ ಒಂದು ನಮ್ಗೆ ಒಂದು ಹಕ್ಕು ಬಂತು. ಇದಂತ ಅದಾದ ನಂತರ ಸೆಪ್ಟೆಂಬರ್ 21 ಒಬ್ಬ ಪರ್ಸನಲ್ ಮ್ಯಾನೇಜರ್ ಇದು ಒಂದು ಎಲ್ಲ ಕಾರ್ಮಿಕರ ಕಾಲಲ್ಲಿ ಬಂದು ತುಳಿದು ತೀರ್ಕಂಡ ಅಂತ ಹೇಳ್ಕೇಸಿ ಒಂದು ಎಲ್ಲರಿಗೆ ಗೊತ್ತಿದ್ದ ಹಾಗೆ ನಿಮ್ಗೆ ಅದು ಇನ್ಸಿಡೆಂಟ್ ನಡೆದ ನಂತರ ಸಾಕಷ್ಟು ಬದಲಾವಣೆ ಬಂದು, ಆಮೇಲೆ ಕಾಮ್ರೇಡ್ ಪೈ ಅವರು ಬಂದ ನಂತರ ಅವರ ಒಂದು ಆಕ್ಸಿಡೆಂಟ್ ಅಲ್ಲಿ ಮರಣ ಆದ ತಕ್ಷಣ ಮತ್ತೆ ಪುನಃ ಕಾಮ್ರೇಡ್ ಅರವಿಂದ್ ಮಾಳಿಮನವರವರು ಇಲ್ಲಿ ನಮ್ಗ ಅವರ ಆಶೀರ್ವಾದ, ಅವರು ಎಲ್ಲ ವಿಷಯದಲ್ಲಿ ನಮ್ಗೆ ಸಹಕಾರ ನೀಡಿದ ನಂತರ ನಾವು ಒಂದು ಗಟ್ಟಿಮುಟ್ಟಿಯಾಗಿ ಒಂದು ಸಂಘಟನೆ ಬೆಳೆಸಿದ್ವಿ. ಇಲ್ಲಿ ಕಾಮ್ರೇಡ್ ಹನುಮಂತ ರೆಡ್ಡಿ ಅವರು ಇದ್ದರು. ಕಾಮ್ರೇಡ್ ಅರವಿಂದ್ ಮಾಳೆಬಂದೂರ್ ಜೊತೆಗೆ ಸಾಕಷ್ಟು ವರ್ಷ ನಾನು ಸತತವಾಗಿ 40 ವರ್ಷ ಕಾಯಮಾಗಿ ನಾನು ಯೂನಿಯನ್ದಲ್ಲಿ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಆಗಲಿ, ಸೆಕ್ರೆಟರಿ ಆಗಲಿ ಅಥವಾ ಜನರಲ್ ಸೆಕ್ರೆಟರಿ, ಪ್ರೆಸಿಡೆಂಟ್, ನಾನು ಜವಾಬ್ದಾರಿಯನ್ನು ತಗೊಂತ ಬರ್ತಾ ಇದ್ದೇನೆ. ಅದೆಲ್ಲ ನಿಮ್ಗೆ ಗೊತ್ತಿದ್ದ ಹಾಗೆ ನಾವು ಹುಟ್ಟಿದ್ದು ಬೆಳೆದಿದ್ದು ಇಲ್ಲಿ. ಇಲ್ಲಿ 40 ವರ್ಷ ಸರ್ವಿಸ್ ಮಾಡಿದ್ದೀವಿ. ನಮ್ಮ ಆಗು ಹೋಗುಗಳು, ನಮ್ಮ ಎಲ್ಲ ವಿಷಯಗಳು ನಿಮಗೆ ಗೊತ್ತಿದ್ದ ಹಾಗೆ ನೀವು ಎಲ್ಲ ಸಂಘಟನೆಗಳು ನೋಡಿದ್ದೀರಿ. ಇವತ್ತೊಂದು ದಿವಸ ಎಲ್ಲ ಸಂಘದಲ್ಲಿ ಈಗ ಎಲೆಕ್ಷನ್ ಬಂದಾಗ ಸಾಕಷ್ಟು ಪ್ರಚಾರ, ಅಪಪ್ರಚಾರ, ಟೀಕೆಗಳು, ಕ್ರಿಟಿಸಿಸಮ್ ಎಲ್ಲ ನಡೀತಾ ಇದೆ. ಸಾಕಷ್ಟು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದರೆ ನಿಜವಾಗಲೂ ನಮ್ಮ ಸೀನಿಯರ್ ಮೋಸ್ಟ್ ಕಾರ್ಮಿಕರೇನಿದ್ದಾರೆ ಅವ್ರಿಗೆಲ್ಲರಿಗೆ ಗೊತ್ತಿದೆ ಇಲ್ಲಿ ಪರಿಸ್ಥಿತಿಗಳು, ಯಾವ ಲೀಡರ್ಸ್ ಏನು ಕೊಟ್ಟಿದ್ದಾರೆ, ಏನು ಕಳೆದಿದ್ದಾರೆ, ಏನು ನಮ್ಗೆ ಬರಬೇಕಾಗಿತ್ತು, ಯಾವ ಬರಲಿಲ್ಲ, ಎಲ್ಲ ವಿಷಯಗಳು ನೀವು ಅರ್ಥ ಮಾಡ್ಕೊಂಡು ತಿಳಿದಿರಿ. ಆದರೆ ಇವತ್ತಿನ ದಿವಸ ಸ್ವಲ್ಪ ಹೊಸ ಜನ್ರೇಷನ್ ಈಗ 700, 800 to 800 ಏನಿದೆ ಯೂತ್ಸ್ ಇವತ್ತಿನ ದಿವಸ ಹಟ್ಟಿ ಚಂದ್ರಗಡಿ ಜಾಯ್ನ್ ಆಗಿದ್ದಾರೆ. ಎಲ್ಲ ವೆಲ್ ಕ್ವಾಲಿಫೈಡ್ ITI diploma holders ಇದ್ದಾರೆ. ಅವರೆಲ್ಲರೂ ಕಂಪ್ಲೀಟ್ ಇವತ್ತಿನ ದಿವಸ ಈ ಸಂಘಗಳು ಈ ಲೀಡರ್ಶಿಪ್ ಅನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಆತ್ಮೀಯ ಕಾರ್ಮಿಕ ಬಂಧುಗಳೇ, ನನಗೆ ಹೇಳಿದರು ಇವತ್ತಿನ ದಿವಸ ಕೆಲವು ನಮ್ಮ ಗೆಳೆಯರು, ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡ್ಬೇಕ್ರಿ, ಈ ಗಾಂಧೀಜಿಸಮ್ ಬಿಟ್ಬಿಡ್ರಿ, ನೀವು ಗಾಂಧಿ ಆಗೋದು ಬಿಟ್ಬಿಡ್ರಿ, ಟೀಕೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿದ್ರು. ಈಗ ಟೀಕೆ ಮಾಡಬೇಕಾದ್ರೆ ನಾನು ನಮ್ಮ ವೈರಿಗಳು ಕೂಡ ನಾನು ಕೆಟ್ಟದ್ದು ಹೇಳಕ್ ಬಯಸಂಗಿಲ್ಲ. ಎದಕ್ಕಂದ್ರೆ ಅವ್ರ ಕರ್ಮ ಅವ್ರ ಜೊತೆಗೆ, ನನ್ನ ಕರ್ಮ ನನ್ನ ಜೊತೆಗೆ. ನಾನೇನ್ ಮಾಡ್ತೀನಿ, ಅವ್ರೇನ್ ಮಾಡಿದ್ದಾರೆ ನಿಮ್ಗೆ ಅರ್ಥ ಆಗ್ಬೇಕು, ನಿಮ್ಗೆ ಗೊತ್ತಿದ್ರೆ ಸಾಕು ನನಗ, ಅದಕ್ಕಿಂತ ಹೆಚ್ಚಿಗೆ ಏನ್ ಬೇಕಾಗಿಲ್ಲ. ನಿನ್ನೆ ತಾನೇ ನಮ್ಮ ರಾಜ್ಯ ನಾಯಕರು ವಿಜಯ್ ಭಾಸ್ಕರ್ ಅವ್ರ ಜೊತೆಗೆ ಸಾಕಷ್ಟು ವರ್ಷ ಕೆಲಸ ಮಾಡಿದ್ದೀನಿ. ಅವ್ರು ಪೂರ್ತಿ ಕೆಟ್ಟವರಂತ ನಾನು ಹೇಳಕ್ ತಯಾರಿಲ್ಲ. ಏನಕ್ಕಂದ್ರೆ ಕೆಲವು ಒಂದು ಟೀಮ್ ಆಗಿ ನಾನು ಕೆಲಸ ಮಾಡಿದ್ದೀನಿ. ಆ ಕೆಲಸದಲ್ಲಿ ನಾವು ಸಾಕಷ್ಟು ಒಂದು ಬೇಡಿಕೆಗಳು, ವೇಜ್ ರಿವಿಷನ್ಸ್ ಎಲ್ಲ ಪಡೆದಿದ್ದೀವಿ. ಆ ವೇಜ್ ರಿವಿಷನ್ ಅಲ್ಲಿ ನಾವು ಪರ್ಸನಲ್ ಆಗಿ ಚರ್ಚೆ ಮಾಡಿ, ಆದರೆ ಕೆಲವು ವಿಷಯಗಳನ್ನು ನಾವು ಒಂದೇ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಲ್ಲಿ ಡಿಸಿಷನ್ ತಗೊಂಡು ಕಾರ್ಮಿಕರ ಜೊತೆಗೆ ಸಂಪರ್ಕ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಆ ವಿಷಯಗಳು ತಗೊಂಡಿದ್ವಿ.
ಆದ ಕಾರಣ ಸೆಟಲ್ಮೆಂಟ್ 2021 settlement a team work ನಾನು ಮಾಡಿನಂತ ನಾನು ಹೇಳಕ್ ತಯಾರಿಲ್ಲ. ಒಂದು ಯೂನಿಯನ್ ಆಗಿ, ಒಂದು ಸಂಘಟನೆ ಆಗಿ, ನಾವು ಒಂದು ಒಕ್ಕಟ್ಟಾಗಿ ನಾವು ಕೆಲಸ ಮಾಡಿದ್ದು ನಾನು ಇವತ್ತಿನ ದಿವಸ ನಿಮ್ಗೆ ಹೇಳ ಬಯಸ್ತೀನಿ. ಅದೇ ರೀತಿಯಲ್ಲಿ 2011ನಲ್ಲಿ ಏನು ವೇಜ್ ರಿವಿಷನ್ ಆಯಿತು, ಅರವಿಂದ್ ಮಾಳೆಬಂಧು ನೇತೃತ್ವದಲ್ಲಿ, ಅವ್ರ ಜೊತೆಗೆ ಇವನ್ ಅಮೀರ್ ಅಲಿ ನಮ್ಮ ಜೊತೆಗಿದ್ದರು. ಅದೂ ನಮ್ಮ ಟೋಟಲ್ ಇತಿಹಾಸ ಬದಲಾವಣೆ ಆದಂಗ ಒಂದು ವೇಜ್ ರಿವಿಷನ್ ಇತ್ತದು. ಯಾವ ಕಾರಣಕ್ಕೂ ಅಲ್ಲಿ ನಮ್ಮ ಯಾವ ಸಮಸ್ಯೆಗಳು 23% ನಾವು ತಗೊಂಡಿದ್ದೀವಿ. ಅಲ್ಲಿ ಇದ್ದಂಥ ಮ್ಯಾನೇಜಿಂಗ್ ಡೈರೆಕ್ಟರ್ ಎ ಕೆ ಮೋನಪ್ಪ ಅವರು ನಾವು 30% ಡಿಮಾಂಡ್ ಕೊಟ್ಟಾಗ ಅವರು 19%ಗೆ ಬಂದಿದ್ದರು. 19% ನೀವು ತಗೊಳ್ರಿ, ಒಪ್ಕೇರಿ ನೀವು ಅಂತೇಳಿ. ಆದ್ರೆ ನಾವು 30%ಕ್ಕಿಂತ 1% ಅನ್ನು ಕಡಿಮೆ ಮಾಡಿದ್ದಿಲ್ಲ. ಆದ್ರೆ ಅವ್ರು ಏನಂದ್ರು, ಏನ್ರಿ ಶಾಂತಪ್ಪ ಮಳ್ಳಿ ಅವರೇ, ಅಮೀರ್ ಅಲಿ ಅವರೇ, ನೀವೆಲ್ಲ ಸೈಲೆಂಟ್ ಇದ್ದೀರಲ್ಲ, ಬರೀ ಅಧ್ಯಕ್ಷರು ಮಾತಾಡ್ತಾರ, ಅವ್ರಿಗೆ ಬಿಟ್ಟು ಕೊಟ್ರೆ ಏನಿದೆ, ನೀವು ಸ್ವಲ್ಪ ಯಾವ್ದಾನ ಒಂದು ಪರ್ಸೆಂಟೇಜ್ ಹೇಳ್ರಿ ಅಂತ ಹೇಳಿದ್ರು. ಆಗ ಶಾಂತಪ್ಪ ಮಳ್ಳಿ ಅವ್ರು ಏನಂದ್ರಂದ್ರೆ, ಇಲ್ರಿ, ಎಲ್ಲಾ ಜವಾಬ್ದಾರಿ ನಾವು ಅಧ್ಯಕ್ಷರು ಕೊಟ್ಟಿವಿ, ಅವ್ರು ಏನ್ ಹೇಳ್ತಾರ ಅದಕ್ಕೆ ನಮಗೆ ಜವಾಬ್ದಾರಿ. ಆ ಒಕ್ಕಟ್ಟಿತ್ತು. ಆ ಒಕ್ಕಟ್ಟು ಯಾವ ತರ ಇತ್ತಂತ ಹೇಳಿದ್ರೆ, ಹೊರಗಡೆ ಡಿಫರೆನ್ಸಸ್ ಇರ್ಬೋದು, ಆದರೆ ಮ್ಯಾನೇಜ್ಮೆಂಟ್ ಮುಂದೆ ನಾವು ಯಾವುದು ಕಾಂಪ್ರಮೈಸ್ ಮಾಡಿಲ್ಲ. ಆದ ಕಾರಣ ಇವತ್ತಿನ ದಿವಸ ನಾವು ಅವತ್ತಿನ ದಿವಸ ಸಕ್ಸಸ್ ಆದೀವಿ, ಒಳ್ಳೆ ಸೆಟಲ್ಮೆಂಟ್ ತಗೊಂಡಿವಿ. ಅದೇ ಸೆಟಲ್ಮೆಂಟ್ನಲ್ಲಿ ಒಂದು ಸ್ಟ್ಯಾಚ್ಯುಟರಿ ಪೇಮೆಂಟ್ ಅಂತ ಹೇಳಿ, ಅದು ಸ್ಟ್ಯಾಚ್ಯುಟರಿ ಪೇಮೆಂಟ್ 23% ಅಲ್ಲಿ ಮೈನಸ್ ಮಾಡಬೇಕು, ಡಿಡಕ್ಷನ್ ಮಾಡ್ಬೇಕಂತ ಹೇಳಿ ಕೇಸಿ ಒಂದು ವಾದ ಬಂತು. ಆಗ ನನ್ಗ ಬಹಳ ಬೇಜಾರಾಯ್ತು, ಹೇಗೆ ಮಾಡೋದು ನನಗೆ ಅರ್ಥ ಆಗಿಲ್ಲ. ಅವಾಗ ಇದ್ದಂತ ಡಿ.ವೈ. ವೆಂಕಟೇಶ್ ಅವರು ಇದ್ರು, ಬಿಟ್ಟು ಹೋಗಿದ್ರು ಅವರು. ಅವ್ರಿಗೆ ಫೋನ್ ಮಾಡಿದ್ದೆ ನಾನು, ಸರ್ ನಮ್ಗ ಹೋದ್ ವೇಜ್ ರಿವಿಷನ್ನಲ್ಲಿ 5,20,000 ರೂಪಾಯಿ ನಾವು ಮತ್ತೆ ಪೇಡ್ ಅಮೌಂಟ್, ಪೇಬಲ್ ಅಮೌಂಟ್ ಮೇಲೆ ತಗೊಳ್ಳೋ ಒಂದು ಪರಿಸ್ಥಿತಿ ಬಂದಿದ್ರಿ ನೀವು. ಅವಾಗ 7%, 3.5% ಮತ್ತೆ ಯಾರಿಗೆ ಜಾಸ್ತಿ DA ಸಿಗ್ತದ ಅದಕ್ಕೆ ಬೇಸಿಕ್ ಕಡಿಮೆ ಮಾಡೋದು, ಯಾರಿಗೆ ಬೇಸಿಕ್ ಜಾಸ್ತಿ ಸಿಗ್ತದ DA ಕಡಿಮೆ ಮಾಡಿ ಒಂದು ಸೆಟಲ್ಮೆಂಟ್ ಅವರು ಆಕಳ ಪಕ್ಷದವ್ರು ಮಾಡಿದ್ದು. ಅದು ನಾವು 5,20,000 ಅದ್ರಾಗ ಡಿಫರೆನ್ಸ್ ಅಮೌಂಟ್ ಕೊಡಿಸಿದ್ದೀವಿ. ನಾನು ಹೇಳಿದೆ, ಅದಕ್ಕೆ ನೀವೇ ಕಾರಣ ಸರ್ ಡಿ.ವಿ. ವೆಂಕಟೇಶ್ ಅವರೇ, ದಯವಿಟ್ಟು ನನಗಿದು ದಾರಿ ತೋರಿಸ್ರಿ. ಆ ಸ್ಟ್ಯಾಚ್ಯುಟರಿ ಪೇಮೆಂಟ್ ಏನೈತೆ 10% ಅಲ್ಲಿ ನೀವು ಏನು ಅಂಚೆ ಹಾಕಿದ್ರಿ, ಅದು ನನಗೆ ಒಂದು ದಾರಿ ತೋರಿಸಿ ಅಂತ. ಅವರೇನಂದ್ರು, "Statutory payments are not included in the percentage" ಅಂತ ಒಂದು ಲೈನ್ ಬರೆದು ನೀವು ಸರ್ಕಾರಕ್ಕೆ ಕಳಿಸ್ರಿ. ಅಕಸ್ಮಾತ್ ಸರ್ಕಾರ ಅದು ಒಪ್ಪಿದರೆ ಸರಿ, ಒಪ್ಪಲಿಲ್ಲ ಅಂದ್ರೆ ಅದು ನೀವು ಬಿಡಬೇಕಾಗ್ತದೆ ಅಂತ ಹೇಳಿದ್ರು. ಆ ಮಾತು ನಾನು ಎ.ಕೆ. ಮೋನಪ್ಪ ಹತ್ರ ಹೋಗಿ ರಿಕ್ವೆಸ್ಟ್, ನಾನು ಮತ್ತೆ ಅಮೀರ್ ಅಲಿ ಅವರು ಇಬ್ಬರು ಹೋಗಿದ್ವಿ. ಹೋಗಿ ನಾವು ರಿಕ್ವೆಸ್ಟ್ ಮಾಡಿದ್ವಿ, ರಿಕ್ವೆಸ್ಟ್ ಮಾಡಿದ ಮೇಲೆ ಅವರೇನಂದ್ರು, ಇಲ್ಲ ಶಫಿ ಅವರೇ, ನಾನು 23% ಮ್ಯಾಕ್ಸಿಮಮ್ ಕೊಟ್ಟಿನಿ, don't ask me to do any illegal things, ನಮಗೆಲ್ಲ ಇಲ್ಲಿಗಲ್ ಥಿಂಗ್ ಮಾಡಕ್ಕೆ ನೀವು ಬಿಡಬೇಡ್ರಿ ನಮ್ಗೆ, ನಾನು ಮಾಡ್ತೀನಿ ಇದು ಅಂತ ಹೇಳಿ. ಸರ್, ಇಲ್ಲಿಗಲ್ ಅಂತ ಮಾಡಂತ ನಿಮ್ಗೆ ಹೇಳ್ತಾ ಇಲ್ಲ, ಒಂದು ಸೆಂಟೆನ್ಸ್ ಬರೀರಿ, statutory payments are not included in this demand ಅಂತ ಪರ್ಸೆಂಟೇಜ್ ಅಂತ ಹೇಳಿ. ಅದು ಸರ್ಕಾರ ಅಪ್ರೂವ್ ಕೊಟ್ಟರೆ ನಾವು ಎಕ್ಸೆಪ್ಟ್ ಮಾಡ್ತೀವಿ, ಸರ್ಕಾರ ಅಪ್ರೂವ್ ಮಾಡಿಲ್ಲ ಅಂದ್ರೆ ನಾವು ಎಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಿ ಹೇಳಿದ ಮೇಲೆ ನಂತರ ಅವರು ಇಮ್ಮಿಡಿಯೇಟ್ಲಿ ಒಪ್ಪಿದ್ರು. ಇಮ್ಮಿಡಿಯೇಟ್ಲಿ ಒಪ್ಪಿದ ಕಾರಣ ನಾನೇನು ತಿಳ್ಕೊಂಡೆ, ಮತ್ತೆ ನಮ್ಮ ಅದು ಒಂದು ವೇಜ್ ರಿವಿಷನ್ ಒಂದು ಕಮಿಟಿ ಇತ್ತು. ಆ ಕಮಿಟಿಯಲ್ಲಿ
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.